ಗೌರವಾನ್ವಿತ ಮಾಜಿ ಸಚಿವರಾದಂಥ ಬಿ ಸಿ ಪಾಟೀಲ್ ರವರ
ಸರ್
ಅಲ್ಲಿದೆ ಅಲ್ಲಿದೆ ಅಲ್ಲಿದೆ
ಸೈಡಿಗೆ ಸೈಡಿಗೆ ಹಾಕ್ರಿ.
ಎಲ್ಲಿದೆ?
ಅಲ್ಲಿದೆ.
ಲೋಗೋ ಡೌನ್ ಮಾಡಿರಿ ಸರ್.
ಇದೆಯಾ?
ಮೊದಲನೇ
ಮತ್ತೆ ಇದು ಬೇಕಲ್ಲ.
ಏ ಸುವರ್ಣ ಇದೆ
ಅಳಿಯ ಈ ಥರ ತೀರ್ಕೊಂಡಿದ್ದಾರೆ. ಈ ಥರ ಸಾವಿನ ಸುದ್ದಿ ನನಗೂ ಕೂಡ ಮಾಧ್ಯಮದ ಮುಖಾಂತರ ಗೊತ್ತಾನು. ಶಿವಮೊಗ್ಗದಲ್ಲೇ ಇದ್ದೆ. ನಮ್ಮ ಹಿರಿಯ ಸ್ನೇಹಿತರ ಅವರೊಂದು ಕುಟುಂಬದಲ್ಲಿ ಈ ಥರ ನೋವಿದ್ದಾಗ ಏನು ಅಂತ ಹೇಳಿ ನೋಡೋಣ ಅಂತ ನಾನು ಮತ್ತೆ ನನ್ನ
ಅಲ್ಲಿ ಇದೆ ಅಣ್ಣ.
ಅಲ್ಲಿ
ಸೋದರ ವಿಜೇಂದ್ರ ಇಬ್ಬರು ಕೂಡ ಇಲ್ಲಿ ಒಟ್ಟಿಗೆ ಬಂದಿದ್ದೀವಿ.
ಇದು ಇದು.
ಬಸವರಾಜ್ ಸರ್, ಒಂಚೂರು ಡೌನ್ ಮಾಡಿ ಸರ್.
ಸರಿ ಸರಿ.
ಹಾಗಾಗಿ ಏನು ಅವ್ರು ಮಾತಾಡ್ಸ್ಕೊಂಡು ಅಂತ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಫಾರ್ಮಾಲಿಟೀಸ್ ಎಲ್ಲದೂ ಕೂಡ ನಡೀತಾ ಇದೆ.
ಸರ್ ಸರ್ ನೀವು ಕೂಡ ಚು- ಚುನಾವಣೆಗೆಲ್ಲ ಅಲ್ಲಿ ಹೋಗ್ತಾ ಇದ್ರಿ, ಅವರು ಇಲ್ಲಿ ಬಂದು ಚುನಾವಣೆ ಮಾಡ್ತಾ ಇದ್ರು ಬಿ ಸಿ ಪಾಟೀಲ್ ಅವರು ಕ್ಷೇತ್ರದಲ್ಲ.
ಒಂದು ವಿಶೇಷವಾಗಿ ಗೌರವ ಬಿ ಸಿ ಪಾಟೀಲ್ರು ಶಿಕಾರಿಪುರ ಕ್ಷೇತ್ರ, ಅಕ್ಕಪಕ್ಕ ಕ್ಷೇತ್ರ, ನಮ್ಮ ಕ್ಷೇತ್ರಕ್ಕೆ ಅವ್ರು ಬರೋದು, ಅವರ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರಕ್ಕೆ ಹೋಗುವಂಥ ವಿಚಾರಗಳು ಇರ್ಬೋದು. ಅವಾಗ ನಾನು ಕೂಡ ಸಾಕಷ್ಟು ಬಾರಿ ಮನೆ ಮಗನಂತೆ ಅವರ ಮೊದಲನೇ ಅಳಿಯ ಅಲ್ಲಿಯ, ಯಾಕಂದರೆ ಬಿ ಸಿ ಪಾಟೀಲ್ ಅವರಿಗೆ ಮೊದಲನೇ ಅವರಿಗೆ ಗಂಡು ಮಕ್ಳು ಇಲ್ಲದೇ ಇರೋದ್ರಿಂದ ಮಗನೂ ಹೌದು ಅಳಿಯನೂ ಹೌದು, ಎರಡನ್ನೂ ಕೂಡ ಅಲ್ಲಿ ನಿಭಾಯಿಸ್ತಿದ್ದ. ಅಥವಾ ಸಾಕಷ್ಟು ನನಗೂ ಕೂಡ ಪರಿಚಯ ಇದ್ದರು. ಹಾಗಾಗಿ ಅಷ್ಟು ಹತ್ತಿರ ನೋಡಿದಂಥ ಒಬ್ಬ ಸ್ನೇಹಿತ ಈ ಥರ ಸಾವಿನ ಸುದ್ದಿ ಕೇಳಿ ಬೇಸರ ಆಯಿತು. ಹಾಗೆ ನೋಡ್ಕೊಂಡು ಹೋಗೋಣ ಇಲ್ಲಿ ಏನು ಅಂತ ಹೇಳಿ ಬರ ಬಂದಿದ್ದೆ.
ಗಿರಿ ಎತ್ತ ಮೇಲೆ ಗಿರಿ ಮೇಲೆ.